ಬಿಡ್ಬೇಡಿ ಅಂಗಡಿ ನಂಬರು.
ಹ್ಮ್ ಹಲೋ ಕುಟುಂಬದವರೇ, ನಮಸ್ಕಾರ. ನಾನು Nimma Mane Magalu Pushpa. So ನಾಳೆ ಬಂದು ಹೇಮಂತ್ ಬರ್ತಡೆ. ಸೊ ಹೇಮಂತ್ ಬರ್ತಡೆಗೆ ನಾವು ಒಂದು ಶಾಪಿಂಗ್ ಹೋಗ್ತಾ ಇದ್ದೀವಿ. ಸೊ ನೋಡಿ, ಇಲ್ಲಿ ಸೌಮ್ಯ ಕುತ್ಕೊಂಡಿದ್ದಾಳೆ. ಸೊ ಹೇಮಂತು ಹಾಗೆ ತೇಜು, ತೇಜು ಮೇಲೆ ಅಜ್ಜಿ ಕುತ್ಕೊಂಡಿದ್ದಾರೆ. ಮಾಸ್ ಮಂಜ ಕಾರ್ ಓಡಿಸ್ತಾ ಇದ್ದಾನೆ.
ಗಾಡಿ ಓಡಿಸ್ತಿರೋದು ನಾವೇ.
ಹ್ಮ್ ಆಮೇಲೆ ಇನ್ನೇನೋ ಮಾಸ್ ಮಂಜ ಸಮಾಚಾರ?
ಎಲ್ಲ ಹೇಳ್ಬೇಕು.
ಮಾಸ್ ಮಂಜನಂತೂ ನೋಡೇ ಇರ್ತೀರಾ ನೀವು. ಲೈವ್ ಹೋದಾಗೆಲ್ಲ ಇವಾಗ್ಲೂ ಕೇಳ್ತಾನೆ ಇರ್ತೀರಾ, ಮಾಸ್ ಮಂಜುನ್ ಕೆಲವೊಂದು ಸಾಂಗ್ ಆಡಿಸಿ ಸಾಂಗ್ ಆಡಿಸಿ ಅಂತ.
ಓ
ಮಾಸ್ ಮಂಜ ಇವಾಗ ಕಾರ್ ಓಡಿಸ್ಕೊಂಡೆ ಇವಾಗ ಒಂದು ಕಾಂತಾ ಸೀನ್ ಹೇಳ್ತಾನೆ. ಏ ಹೇಳೋ, ಒಂದು ಕಾಂತಾ ಡೈಲಾಗ್ ಹೇಳೋ.
ಕಲೆ ಇಲ್ಲದೆ ಕಲೆ ಇಲ್ಲ ಕಾಂತ, ಬಟ್ಟೆ ಅಂಗಡಿಲೇ ಬಟ್ಟೆ ತಗೊಳದೆ ಮಜಾ ಕಾಂತ, ಶಾಪಿಂಗ್ ಹೋಯ್ತಾ ಇದೀವಿ ಬಾ.
ಹ್ಮ್ ಹೇಗಿತ್ತು ಮಾಸ್ ಮಂಜುನ್ ಡೈಲಾಕು? ಸೊ ಮತ್ತೆ ಇವಾಗ ಎಲ್ಲಿ ಹೋಗ್ತೀವಿ, ಏನ್ ಮಾಡ್ತೀವಿ? ಸೊ ನನ್ನ ಲಾಗ್ಸ್ ಇದಕ್ಕೆ ಕಂಟಿನ್ಯೂ ಆಗುತ್ತೆ.
ಮೇಲ್ ಹಿಡಿತಾ ಹಿಂದಕ್ಕೆ ಈ ಕಡೆ ಹಿಡಿಬೇಕು.
ಇಲ್ಲಿ ನೋಡ್ರಿ ತೇಜ್ ಕತೆ. ನಮ್ಮ ಅಮ್ಮನ್ ಕೂರಿಸ್ಕೊಂಡು, ನಮ್ಮ ಅಮ್ಮನ್ ಒಳ್ಳೆ ಮಗು ತರ ತೊಡೆ ಮೇಲೆ ಕೂರಿಸ್ಕೊಂಡಿದ್ದಾನೆ, ಡ್ಯಾನ್ಸ್ ಮಾಡಿಸ್ತಾ ಇದ್ದಾನೆ. ನಮ್ಮಮ್ಮ ಅಂತೂ ಮುದ್ದು ಮುದ್ದಾಗೆ ತೇಜು ತೊಡೆ ಮೇಲೆ ಎಷ್ಟು ಚೆನ್ನಾಗಿ ಕುತ್ಕೊಂಡವ್ರು ನೋಡ್ರಿ.
ಏಯ್!
ಅಲ್ಲಿ ನೋಡ್ರಿ, ಅಲ್ಲಿ ನೋಡ್ರಿ ಎಷ್ಟು ಆಟ ಆಡ್ತಾನೆ.
ಪಾಪ ಅವಳಿಗೆ ಹೇಮಂತಕ್ಕೆ ತಗೊಂಡು
ನಿಜವಾಗ್ಲೂ ನಮ್ಮೆಲ್ಲ ತುಂಬಾ ಚಿಕ್ಕವನು ಅಂದ್ರೆ ತೇಜುನೇ. ಸಿಕ್ಕಾಪಟ್ಟೆ ತರಲೆ ಮಾಡ್ತಾನೆ, ತರಲೆ ತೇಜು.
ತರಲೆ ನನ್ ಮಗ ಅವನು.
ತುಂಬಾ ಚಿಕ್ಕವನು, ಮದುವೆ ಬೇಡ ಅಂತ ಇವಾಗ್ಲೇ.
ನಾನೇ ಇತ್ತವ್ರೆ, ನಾನೇ ಮಾಡ್ತಾ ಇಲ್ಲ.
ಆಮೇಲೆ ತೇಜು ಬಗ್ಗೆ ಅನಿಸಿಕೆ ಏನು?
ತೇಜು ಒಳ್ಳೆಯವನು, ನಾಲ್ಕೈದು ಜನ ಹುಡುಗಿರೋ ಪಾಪ ಲವ್ ಮಾಡಿ ಹೊಡಿತಲ್ಲಜೆ ಅಜೇ, ಊಟ ಹಾಕ್ಬಿಟ್ಟು ನಾಯಿಗೆ ಹೊಡೆದ್ರೆ ಹೊಡಿತಲ್ಲಜೆ, ಊಟ ಮುಂಚೆನೂ ಹೊಡಿತಲ್ಲಜೆ, ಒಮ್ಮ ಬರ್ಲ ಅಂತ ಹೊಡಿತಲ್ಲಜೆ, ಹೊಡೆದೇ ಹೊಡೆದೇ ಸಾಯ್ಬಿಡ್ತಲ್ಲ ಅಜ್ಜಿ. ಅಲ್ಲಿ ಮಲ್ಲ ಕಾಣ್ತು ಅಜ್ಜಿ, ಇಲ್ಲೇ ಇರ್ತೀನಿ ಅಜ್ಜಿ ಅಜ್ಜಿ ಅಜ್ಜಿ.
ಯಾರಂಗ ಅನ್ನೋದು?
ಸೋಮಿನ ಮಗ ಹುಟ್ಟಿದ್ಮೇಲೆ.
ಓ, ಸೋಮಿನ ಮಗು ಹಂಗ ಹುಟ್ಟಿದ್ಮೇಲೆ ಹಂಗ ಆಡುತ್ತಾ?
ಹೌದು, ಹೋಗಲ್ಲ.
ಅವಳ ಜೊತೆ ಹೋಗಲ್ಲ ಅನ್ನತ್ತಾ? ಓಕೆ.
ನಾಯಿಗೆ ಹೊಡೆದು ಹೊಡಿತಾಳೆ, ತಿಕ್ಕದ ಮೇಲೆ ಮರೆ ಹಾಕ್ತಾಳೆ, ಹೋಗಲ್ಲ ಹೋಗಲ್ಲ ಅಜ್ಜಿ ಹೋಗಲ್ಲ ಹಂಗಂತ ಹೇಳ್ತದ ಮಗು.
ಸೋಮಿ ಆನಂದ ಬಾಷ್ಪ, ಸೋಮಿಗೆ ಹೇಳ್ತಾ ಇದ್ದ ಆನಂದ ಬಾಷ್ಪ ಬರ್ತೈತೆ
ಅಳ್ತಾವಳೆ.
ಏನಿಲ್ಲ, ಕೋಪ ಬಂದ್ರೆ ಹೊಡಿಯಲ್ಲ, ಮುದ್ ಮಾಡ್ತಾರ.
ಇಡೀ ಇಡೀ ಹೆಗ್ಗೇರೆ ಓಡಾಡ್ಬಿಡ್ತದೆ.
ಒಳ್ಳೆ ಮಾತೆಲ್ಲ ಹೇಳ್ತೀನಿ, ಹಂಗ್ ಮಾಡ್ಬಾರ್ದಪ್ಪ, ಹಿಂಗ್ ಮಾಡ್ಬೇಕು ಅಂತ.
ನಾನು ಹೇಳ್ಕೊಡ್ತೀನಪ್ಪ ಚೆನ್ನಾಗಿ ಅಂತ ಹೇಳಿದ್ಬಿಟ್ಟ.
ಅಮ್ಮ
ನೋಡಿ. ಸೋಮಿನ್ ಮಗು ಹೊಟ್ಟೆಲಿದೆ. ಸೋಮಿನ್ ಮಗು ಮೇಲೆ ಇಷ್ಟೊಂದು ಕಮೆಂಟ್ ಮಾಡ್ತಾ ಇದಾರೆ. ಯಾಕಂದ್ರೆ ಸೋಮಿಗೆ ಕೋಪ ಜಾಸ್ತಿ. ಅದಕ್ಕೆ ಮಂಜ ಒಳ್ಳೆ ಡೈಲಾಗ್ ಹೇಳ್ಬಿಟ್ಟ, ಅಜ್ಜಿ ನಾನು ಹೋಗಲ್ಲ ಅಜ್ಜಿ, ನಾನು ಇಲ್ಲೇ ಇರ್ತೀನಿ ಅಜ್ಜಿ ಅಂತ ನನ್ನ ಜೊತೆನೇ ಇರುತ್ತಂತೆ ಪಾಪು. ಸೊ ನೋಡೋಣ ನಮ್ಮ ಪಾಪು ಏನ್ ಮಾಡುತ್ತೇನೋ. ಪ್ರತಿಯೊಂದು ಯೂಟ್ಯೂಬಲ್ಲಿ ಹಾಕ್ತಾ ಇರ್ತೀನಲ್ವಾ. ಎನಿವೆ ಫಸ್ಟು ನೀಟಾಗಿ ಡೆಲಿವರಿ ಆಗಿ ಮಗು ತಾಯಿ ಇಬ್ರು ಆರೋಗ್ಯವಾಗಿದ್ರೆ ಅದೇ ಸಾಕು. ನಾನು ಅದೇ ಫಸ್ಟ್ ಕೇಳ್ಕೊತಾ ಇರೋದು. ಇವಾಗ ಐದು ತಿಂಗಳು ತುಂಬಿ ಆರು ತಿಂಗ್ಳಿಗೆ ಬಿದ್ದಿದೆ ಸೌಮ್ಯಾಗೆ. ಇನ್ನು ಪಾಪು ನೋಡೋದಕ್ಕೆ ಮೂರು ತಿಂಗಳು ಕಾಯಬೇಕು. ಮೂರು ತಿಂಗಳಾದ್ಮೇಲೆ ಆ ಮುದ್ದು ಮುದ್ದು ಸುಂದರ ಹುಡ್ತಾನೆ ಅಂತಾನೆ ಅನ್ಕೊಂಡಿರೋದು. ಯಾಕಂದ್ರೆ ನಾನಂತೂ ಅನ್ಕೊಂಡಿರೋ ರಾಘವೇಂದ್ರ ಸ್ವಾಮಿನೇ ಹುಟ್ಟು ಬರ್ತಾನೆ ಅಂತಾನೆ ಅನ್ಕೊಂಡಿರೋದು. ಸೊ ನೋಡೋಣ ಯಾವ ಒಂದು ಆಶೀರ್ವಾದ ಇದೆ.
ಆ ಟೈಪಲ್ಲಿ ಹುಟ್ತಾನೆ, ಈ ಟೈಪಲ್ಲಿ ಹುಟ್ತಾನೆ.
ಯಾವ ಮಗು ಹುಟ್ಟಿದ್ರು ಸಂತೋಷ. ಯಾಕಂದ್ರೆ ಹೇಮಂತ್ ಅವ್ರ ಮನೇಲಾಗ್ಲಿ ನಮ್ಮನೇಲಾಗ್ಲಿ ಅದೇ ಮಗು ಬೇಕು ಇದೇ ಮಗು ಬೇಕು ಅಂತ ನಾವ್ ಯಾರು ಕೇಳ್ತಾನೆ ಇಲ್ಲ. ಮಗು ತಾಯಿ ಆರೋಗ್ಯವಾಗಿದ್ರೆ ಸಾಕು ಅಂತ ಕೇಳ್ತಾ ಇದೀವಿ. ಸೊ ನೋಡೋಣ.
ಸೊ ನಾವು ಇವತ್ತು ಬರ್ತಾ ಇದೀವಿ ಓರಿಯನ್ ಮಾಲ್ಗೆ. ಬನ್ನಿ ನೋಡೋಣ ಇಲ್ಲಿ ಮ್, ಸೌಮ್ಯ ಹೇಮಂತ್ ಏನೇನು ಶಾಪಿಂಗ್ ಮಾಡಿಸ್ತಾಳೆ ಅಂತ ನಾನು ಕಾಯ್ತಾ ಇದ್ದೀನಿ. So Orion mall.
ಇದನ್ನೇ ಓರಿಯನ್ ಮಾಲು ಅಂತ ಹೇಳ್ತಾರೆ. ಓರಿಯನ್ ಮಾಲು ಒಳ
ಹ್ಮ್ ಸೊ ನಾವಿಲ್ಲಿ ಓರಿಯನ್ ಮಾಲಲ್ಲೇ ಕಾರ್ ಪಾರ್ಕಿಂಗ್ ಮಾಡ್ತಾ ಇದೀವಿ. ಮಂಜ ನೋಡ್ರಿ, ಕಾರ್ ಪಾರ್ಕಿಂಗ್ ಜಾಗ ನೋಡೋದ್ರೆ ಕಲರ್ ಕಲರ್ ಚಿಟ್ಟೆಗಳನ್ನ ನೋಡ್ತಾವನೆ.
ಓ, ಇದೇ ಕೆಲಸ.
ಮಾಸ್ ಮಂಜ, ಏ ಭಯಂಕರ ಅವನೇ ಕಳ.
ನಂದು ನನ್ನ ಗರ್ಲ್ಫ್ರೆಂಡ್ ವಿಡಿಯೋ ಮಾಡ್ಬೇಡಮ್ಮ.
ಹೋಗೋಣ. ಅಮ್ಮ ನೋಡಿ, ಸ್ಟೇರ್ ಕೇಸ್ ಮೇಲೆ ಹೋಗೋದಕ್ಕೆ ಎಷ್ಟು ಎದ್ರುಕೊಂತ ಇದ್ದಾರೆ.
ಏ ಬಾ ಬಾ ಬಾ
ಸೊ ನೋಡಿ, ತೇಜು ಕರ್ಕೊಂಡು ಹೋಗ್ತಾ ಇದ್ದಾನೆ. ತುಂಬಾ ಎದ್ರುಕೊಂತಾರೆ ಮಮ್ಮಿ.
ಇದು ಅದೇ ಕರ್ಕೊಂಡು
ಸೊ ಫೈನಲಿ ಅಂತೂ ಇಂತೂ ಮಮ್ಮಿ ಹತ್ಬಿಟ್ರು ಇವತ್ತು ತೇಜು ಇದ್ದಿದ್ಕೆ. ತುಂಬಾನೇ ಎದ್ರುಕೊಂತಾರೆ ಮಮ್ಮಿ ಮಾತ್ರ ಈ ಒಂದು ಸ್ಟೇರ್ ಕೇಸ್ ಮೇಲೆ ಹೋಗ್ಲಿಕ್ಕೆ. ಆ
ನೀರು ಕಾಲಿಗೆ, ಎರಡು ಕಾಲಿಗೆ.
ನಮ್ಮ ಮಮ್ಮಿ ಇಲ್ಲಿ ಹೋದ್ರೆ ನಾನ್ ಬರಲ್ಲಪ್ಪ, ನಾನ್ ಬರಲ್ಲಪ್ಪ, ನಾನ್ ಮೆಟ್ಲತ್ಕೊಂಡೇ ಹೋಗ್ತೀನಿ, ಮೆಟ್ಲತ್ಕೊಂಡೇ ಹೋಗ್ತೀನಿ ಅಂತಾರೆ ಯಾವಾಗ್ಲೂನು. ಏನೋ ಮಮ್ಮಿಗೆ ಭಯ ಈ ಒಂದು ಇದ್ರ ಮೇಲೆ ಬರೋದಿಕ್ಕೆ. ಸೊ ಸೌಮ್ಯ ಆಲ್ರೆಡಿ ಫೋಟೋ ಶೂಟ್ ಶುರು ಮಾಡ್ಕೊಂಡ್ಲು ಓರಿಯನ್ ಮಾಲಲ್ಲೇ.
ಫಸ್ಟ್ ಫ್ಲೋರ್ ಅಲ್ಲಿ ಕಣ ಇಡೋದು ಇಲ್ಲೆಲ್ಲ ವುಮ್ಯಾನ್ ಫ್ಯಾಷನ್.
ಹ್ಮ್ ಸೊ ಕೊನೆಗೆ ಇಲ್ಲಿ ಯಾವುದೋ ಒಂದು ಅಂಗಡಿಗೆ ಬರ್ತಾ ಇದೀವಿ. ಸೊ ಮಾಲಲ್ಲೇ ಸೌಮ್ಯ ಅವ್ರ ಯಜಮಾನ್ರಿಗೆ ಯಾವ ಥರ ಬಟ್ಟೆ ಕೊಡಿಸ್ತಾಳೆ, ಏನು ಕೊಡಿಸ್ತಾಳೆ.
ನಾನು ಯಾವ್ದು ಬೇಕೋ ತಗೋ ಬ್ರ್ಯಾಂಡು ಅಂತ ಹೇಳ್ತಿದ್ದೀನಿ, ಅವ್ರು ಅದ ಇದ ಇದ ಅದ ಅಂತ ನೋಡ್ತಾ ಇದ್ದಾರೆ. ನೋಡೋಣ. ಏ ರೇರ್ ರ್ಯಾಬಿಟ್ ಇದೆ ನೋಡು.
ಸೊ ನಮ್ಮ ಹಳ್ಳಿನ ಔಟ್ಫಿಟ್ ಎಲ್ಲ ಯಾವ ಥರ ಇರುತ್ತೆ ಏನು, ಇವತ್ತು ನಾವು ಯಾವ ಥರ ಡ್ರೆಸ್ ತಗೊಂತೀವಿ, ಬನ್ನಿ ಬನ್ನಿ ತೋರಿಸ್ತೀನಿ. ಸೊ ಈ ಅಂಗಡಿಲೇ ನೋಡೋಣ ಅಂತ ಹೇಳ್ತಾ ಇದ್ದಾಳೆ. ಸೊ ಹೋಗಿದ್ದಾರೆ ಶಾಪಿಂಗ್ಗೆ. ಕೊನೆಗೆ ಅಮೇರಿಕನ್ ಈಗಲ್ ಇಲ್ಲಿ ಈ ಡ್ರೆಸ್ನ ತಗೊಳ್ಳೋದಕ್ಕೆ ಅಂತ ಹೋದ್ರು. ಸೊ ಇಲ್ಲಿ ಸೆಲೆಕ್ಟ್ ಮಾಡ್ತಾ ಇದ್ದೀವಿ. ಸೊ ನೋಡೋಣ ಫೈನಲಿ ಯಾವ್ಯಾವ ಡ್ರೆಸ್ ತಗೊಂತೀವಿ ಏನು ಅಂತ. ಸೊ ಹಾಗೆ ಇಲ್ಲಿ ಒಂದು ಡ್ರೆಸ್ ಅಂಗಡಿ ಇದೆ, ಮೋಚಿ ಅಂತ ನೋಡ್ಬೋದು. ಇವತ್ತಂತೂ ಸಂಡೇ ಆಗಿರೋದ್ರಿಂದ ತುಂಬಾನೇ ರಶ್ ಇದೆ. ಸೊ ನೋಡ್ಬೋದು ನೀವು, ಜನ ಜಿಗ ಜಿಗ ಅಂತ ಹೇಳ್ತಾ ಇದ್ದಾರೆ. ಆಷಾಢದಲ್ಲೇ ವ್ಯಾಪಾರ ಇಲ್ಲ ವ್ಯಾಪಾರ ಇಲ್ಲ ಅಂತ ಹೇಳ್ತಾರೆ. ಆದ್ರೂ ಪರವಾಗಿಲ್ಲ, ಇಲ್ಲೆಲ್ಲ ಚೆನ್ನಾಗಿ ವ್ಯಾಪಾರ ಆಗ್ತಾ ಇದೆ ಅನಿಸುತ್ತೆ. ಸೊ ನೋಡಿ, ಜನಗಳು ಒಂದೊಂದು ಅಂಗಡಿಲೂ ಒಂದಷ್ಟಷ್ಟು ಜನ ಇದ್ದಾರೆ, ಒಂದೊಂದು ಅಂಗಡಿಲೂ ಒಂದೊಂದು ಅಷ್ಟಷ್ಟು ಜನ ತುಂಬಿದ್ದಾರೆ. ಸೊ ತುಂಬಾನೇ ಕ್ರೌಡಿಂದ ತುಂಬಿದೆ. ಹ್ಮ್ ಫೈನಲಿ ಈ ಅಂಗಡಿಲಿ ಬಂದಿದ್ದಾರೆ. ನಾಲ್ಕು ಅಂಗಡಿಗೆ ಹೋಗಿ ನಾಲ್ಕು ಅಂಗಡಿಯಿಂದ ಈಚೆ ಬಂದರು. ಫೈನಲಿ ಈ ಅಂಗಡಿಲಿ ತಗೊಂತಾ ಇದ್ದಾರೆ. ಸೊ ನೋಡ್ಬೋದು, ಸ್ನಿಚ್ ಓರಿಯನ್ ಮಾಲಲ್ಲೇ.
ತುಂಬಾನೇ ಕಾಸ್ಟ್ಲಿ ಇದೆ ಬಟ್ಟೆ. ಸೊ ಓರಿಯನ್ ಮಾಲ್ ಅಲ್ಲವಾ, ಹೇಳ್ದಂಗೆ ಓರಿಯನ್ ಮಾಲು. ನೋಡೋಣ ಇವತ್ತು ಯಾವ ಬಟ್ಟೆ ತಗೊತಾ ಇದೀವಿ ಅಂತ. ಸೊ ನಮ್ಮ ಮುದ್ದು ಮಮ್ಮಿ ನೋಡಿ, ಪಾಪ ಮನೇಲೆ ಟೈಮ್ ಪಾಸ್ ಆಗಲ್ಲ ಅಂದ್ಬಿಟ್ಟು ಬಂದರು ಜೊತೆಲೆ. ಸೊ ಸುಮ್ಮನೆ ನಮ್ಮ ಜೊತೆ ನಿಂತ್ಕೊಂಡಿದ್ದಾರೆ, ಏನು ತೊಗೊತಾ ಇದ್ದೀನಿ ಏನು ಅಂದ್ಕೊಂಡು.
ಅಮ್ಮ ಬಾಮ್ಮ, ನಾವು ಸೂಟ್ ತಗೋಬಿಡೋಣ.
ಸೊ ಫೈನಲಿ ಹೇಮಂತುಗೆ ಒಂದು ಡ್ರೆಸ್ನ ಸೆಲೆಕ್ಟ್ ಮಾಡಿದಾಳೆ ಸೌಮ್ಯ, ಹಾಕ್ಕೊಂಡಿದ್ದಾರೆ. ಅವರ ಔಟ್ಫಿಟ್ ಹೇಗಿದೆ ನೋಡ್ಬೋದು.
ಬ್ಲ್ಯಾಕ್ ನನ್ನ ಹತ್ರ ಇದೆ ಅಲ್ವಾ, ಅದಕ್ಕೆ ನಾನು I couldn't set.
Chinu Pant ಒಂದು ಸ್ವಲ್ಪ ಲೂಸ್ ಲೂಸ್ ಅನ್ನಿಸ್ತಾ ಇದೆ ಅಲ್ವಾ?
ಹೌದು ಹೌದು.
ಹಾಂ, ಪಾಪ ಹೇಮಂತ್ ಇರೋದೇ ಸಣ್ಣ, ಪ್ಯಾಂಟ್ ಆಗಿ ತುಂಬ ಸಣ್ಣ ಸಣ್ಣ ಕಾಣಿಸ್ತಾ ಇದ್ದಾರೆ. ಸೊ ಫೈನಲಿ ತಗೊಂಡಿದ್ದಾರೆ ಹೇಮಂತು ಡ್ರೆಸ್ಸು. ಸೊ ನೋಡೋಣ ನಾಳೆ ಹೇಮಂತ್ ಹಾಕೊಂಡ್ಮೇಲೆ ಔಟ್ಫಿಟ್ ಹೇಗಿದೆ ಅಂತ ತೋರಿಸ್ತೀನಿ. <laughs> ನೋಡಿ ಹೇಮಂತ್ ಏನು ಹೇಳ್ತಾ ಇದ್ದಾರೆ,
ಈ ಕಡೆ ಈ ಕಡೆ ಬಾ, ಮೇಲೆ ಹೋಗ್ಬೇಕು.
ಹೀರೋ ಹೀರೋ ಥರ ಕಾಣಿಸ್ತಾರಂತೆ. ಸೊ ಹೇಮಂತ್ಗೆ ತುಂಬ ಆಸೆ ಅಂತ ಸ್ಟಿಚ್ದು. ಸೊ ಇವತ್ತು ಅದೇ ಡ್ರೆಸ್ನೇ ಸೌಮ್ಯ ಕೊಡಿಸ್ಬೇಕು ಅಂತ ಕೊಡಿಸಿದಾಳೆ. ಎನಿವೆ ತುಂಬ ಖುಷಿ ಆಯಿತು. ನನ್ನ ಮಗ ಹೇಳ್ತಾ ಇದ್ದಾನೆ ಇವತ್ತು ಬಂದು ನೀನು ಪಿ
ಅಮ್ಮ, ಅನ್ಹೆಲ್ತಿ ಫುಡ್ ತಿನ್ಬೇಡ ಅಮ್ಮ, ಬಾರಮ್ಮ ಹೋಗೋಣ. ಯಾಕಮ್ಮ ಫುಡ್ ಕೋರ್ಟ್ಗೆ ಅದೆಲ್ಲ ಅನ್ಹೆಲ್ತಿ ಮಾ ಹೆಲ್ತ್ಗೆ
<laughs> ನೋಡಿ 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 ಇವಾಗ ನನ್ಗೆ ಹೇಳ್ದ ಇವಾಗ ನನ್ಗೆ ಹೇಳ್ದ ನೀನು ಪಿಜ್ಜಾ ಬರ್ಗರ್ ಎಲ್ಲ ತಿನ್ಬೇಕು ಅಂತ. ನನ್ಗೆ ಅದೆಲ್ಲ ಇಷ್ಟ ಇಲ್ಲ. ಸೊ ನನ್ನ ಸ್ಕಿನ್ನೆಲ್ಲ ನೋಡಿದ್ರೆ ಹೇಳ್ತಾರೆ ನಿನ್ನ ಸ್ಕಿನ್ ಎಷ್ಟು ಚೆನ್ನಾಗಿದೆ, ಎಷ್ಟು ಚೆನ್ನಾಗಿ ಮೇಂಟೈನ್ ಮಾಡ್ತೀರಾ ಅಂತ. ನನಗೆ ಅದೆಲ್ಲ ಇಷ್ಟ ಆಗಲ್ಲ, ನಾನು ಅದೆಲ್ಲ ಏನೂ ತಿನ್ನಲ್ಲ, ನಾನು ಹೋಮ್ ಫುಡ್ಡೇ ತಿನ್ನೋದು. ನಾನು ಇವತ್ತು ಬಂದು ಮುದ್ದೆ ಉಪ್ಸಾರು ತಿಂದೆ. ಅದೇ ನನ್ನ ಮಗಂಗೆ ಹೇಳ್ತಿದ್ದೆ, ಮುದ್ದೆ ಉಪ್ಸಾರು ತಿನ್ಬೇಕು ಕಣೋ, ತುಂಬ ಒಳ್ಳೇದು ಅಂತ. ಮಮ್ಮಿ ಅದೆಲ್ಲ ತಿನ್ನಬಾರ್ದು ಮಮ್ಮಿ, ಪಿಜ್ಜಾ ತಿನ್ನಬೇಕು, ಬರ್ಗರ್ ತಿನ್ನಬೇಕು ಅಂತಾನೆ.
ಬೇಡ ಅಮ್ಮ, ಹೆಲ್ತ್ಗೆ ಒಳ್ಳೇದಲ್ಲ ಅಮ್ಮ, ಕೆಟ್ಟದ್ದು ಅದೆಲ್ಲ.
ನೀವಾದರೂ ಹೇಳಿ. ನೋಡಿ ನೋಡಿ ನೋಡಿ, ವಿಡಿಯೋ ಮಾಡ್ತಾ ಇದ್ದೀನಿ ಅಂತ ಪ್ಲೇಟ್ ಚೇಂಜ್ ಮಾಡ್ತಾವನೆ, ಪ್ಲೇಟ್ ಪ್ಲೇಟ್ ಚೇಂಜ್ ಮಾಡ್ತಾವನೆ ನನ್ನ ಮಗ.
ಹೇಳಿದ್ರೆ ಅರ್ಥ ಮಾಡ್ಕೊ.
ಸೊ ಏನು ತಿಂತಾನೆ ವಿಡಿಯೋ ಮಾಡ್ತೀನಿ ಬನ್ನಿ. ಇಲ್ಲಿ ನೋಡಿ ತೇಜು ಏನು ಹೇಳ್ದ, ಅನ್ಹೆಲ್ತಿ ಫುಡ್ ತಿನ್ನಲ್ಲ ಅಂತ. ಇವಾಗ ಹೋಗ್ತಾ ಇದ್ದಾನೆ, ಏನು ತಗೊಂತಾನೆ ಏನು ತಿಂತಾನೆ ಫುಲ್ ವಿಡಿಯೋ ಮಾಡ್ತೀನಿ ಇವಾಗ. ಏನ್ ಬೇಕು ತೇಜು?
ಪಿಜ್ಜಾ ಬೇಕಂತೆ, ಪಿಜ್ಜಾ.
ತೇಜು ಹಾ Pizza burger
Protein protein paneer paneer soya.
ಹಾ ಹಾ
ಅದೆಲ್ಲ ಯಾರು ತಗೊಳಲ್ಲ ಗೈಸ್, ಅವ್ನು ತಗೊಳ್ಳೋದೇ ಬೇಕು ಪಿಜ್ಜಾ. I know pizza ಬೇಕು ಅಂತಿದ್ದ, ಹಂಗೆ ಡಾಮಿನೋಸ್ ಹೋಗೋಣ ಬಾ ಅಂತಿದ್ದ.
ವಿಡಿಯೋ ಮಾಡ್ಬೇಕಾದ್ರೆ ಪ್ಲೇಟ್ ಚೇಂಜ್ ಮಾಡ್ತಾ ಇದ್ದಾನೆ ಇವನು. ಸೌಮ್ಯ ವಿಡಿಯೋ ಮಾಡ್ತಾ ಮಾಡ್ತಾ ಪ್ಲೇಟ್ ಚೇಂಜ್ ಮಾಡ್ತಾವನೆ. ಸೊ ಇವತ್ತು ಏನ್ ತಿಂಚೋ ನಿನ್ ಬಿಡಲ್ಲ ಕಣೋ ಮಗ್ನೆ. ಸೊ ನೋಡಿ ಬೇಗ ಬೇಗ ಹೋಗಿ ನಿಂತ್ಕೊಂಡಿದ್ದಾಳೆ ಸೌಮ್ಯ. ಇವತ್ತಂತೂ ಆಹಾ, ಜನ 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 ಸಾಗರ. ಫೈನಲಿ ಅಮ್ಮ ತುಂಬಾ ಎದುರ್ಕೊಂತ ಇದ್ದಾರೆ ಇದ್ರ ಮೇಲೆ ಬರೋದಕ್ಕೆ. ಆದ್ರೂ ತೇಜು ಕರ್ಕೊಂಡ್ ಬರ್ತಾ ಇದ್ದಾನೆ. ಏನು ಅಮ್ಮ ತುಂಬಾ.